ಆಲ್ರೌಂಡ್ ಪ್ರದರ್ಶನ ನೀಡ್ತಾ ಇರುವಂತಹ ಪುಣೇರಿ ಪಲ್ಟನ್ ಎದುರಿಸ್ತಾ ಇರೋದು Gujarat ಜೈಂಟ್ಸ್ ತಂಡವನ್ನ.
Season ten ನ ಟೇಬಲ್ ಟಾಪರ್ಸ್ ಹಣಾಹಣಿ Puneri Paltan versus Gujarat Giants. ಇಲ್ಲಿ ಇರಾನಿಯನ್ ಡರ್ಬಿ. ಒಂದ್ ಕಡೆ ಸುಲ್ತಾನ್ ಫಜಲ್ ಅತ್ರಾಚಲಿ ಇದ್ರೆ ಮತ್ತೊಂದ್ ಕಡೆ ಮೊಹಮ್ಮದ್ ರೇಜಾ ಶಾರ್ದುಲು. ಇಬ್ರು ಕೂಡ ರೋಚಕ ಹಣಾಹಣಿಯಲ್ಲಿ Gujarat ಜೈಂಟ್ಸ್ ಯಾಕೋ ತುಂಬಾ ಕಡಿಮೆ ಅಂಕಗಳನ್ನ ಪಡ್ಕೊಳ್ತು, ಆದ್ರೆ ಪ್ರತಿ ಕ್ಷಣ ಕೂಡ ರೋಚಕವಾಗಿತ್ತು. ಅಚ್ಚರಿ ಅಂತ ಹೇಳಿದ್ರೆ ಸುಲ್ತಾನ್ ಫಜಲ್ ಅತ್ರಾಚಲಿಯ ತಂಡ ಹದಿನಾರು ನಿಮಿಷ ಒಂದು ಟ್ಯಾಕಲ್ ಮಾಡಲಿಲ್ಲ. ಟ್ಯಾಕಲ್ ಕಿಂಗ್ ಅನ್ಸ್ಕೊಂಡಿರೋ ಸುಲ್ತಾನ್ ಕೈಯಲ್ಲೇ ಟ್ಯಾಕಲ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಇನ್ನು ಪುಣೇರಿ ಪಲ್ಟನ್ನ ರೇಡ್ ಹೇಗಿತ್ತು. ಇನ್ನು aslam inamdar ಈ ಪುಣೇರಿ ಪಲ್ಟನ್ನ ಕ್ಯಾಪ್ಟನ್ ಟ್ಯಾಕಲ್ ಜೊತೆಗೆ ರೇಡ್ ಎರಡನ್ನೂ ಕೂಡ ಅದ್ಭುತ ಆಲ್ರೌಂಡರ್ ತರ ಮಾಡಿದ್ರು. ಮೊದಲ ಅಂಕ ಪಡ್ಕೊಂಡಿದ್ದೆ ಟ್ಯಾಕಲ್ ಮಾಡೋ ಮೂಲಕ. ಇಲ್ಲಿ ಅಸ್ಲಾಂ ಇನಾಮ್ದಾರನ್ನ ತಡೆಯೋದಕ್ಕೆ ಫಜಲ್ ಅತ್ರಾಚಲಿಗೂ ಆಗ್ಲೇ ಇಲ್ಲ. ಎಂತ ಟ್ಯಾಕಲ್ ಮಾಡಿದ್ರು ಅಂತ ಹೇಳಿದ್ರೆ ಪ್ರತಿ ಕ್ಷಣ ಕೂಡ ರೋಚಕವಾಗಿತ್ತು. ಈ ಇಡೀ ಪಂದ್ಯದಲ್ಲಿ ಮೊಹಮ್ಮದ್ ರೆಜಾ ಶಾರ್ದುಲು ಎಷ್ಟು ಮಿಂಚಿದ್ರೋ ಅಷ್ಟೇ ಸುಲ್ತಾನ್ ಫಜಲ್ ಅತ್ರಾಚಲಿಗಿಂತ aslam inamdar ಅವರನ್ನ ಯಾವಾಗಲೂ ಕೂಡ ರೇಡ್ನಲ್ಲಿ ಯಾಮಾರಿಸ್ಕೊಂಡ್ ಬಂದ್ರು. ಇನ್ನು ಪ್ರತಿ ಟ್ಯಾಕಲ್ ಕೂಡ ಒಂಥರ ಹುಲಿ ಸಿಂಹಗಳು ಎಗರದ ಹಾಗಿತ್ತು. ಒಂದೊಂದು ರೇಡ್ ಒಂದೊಂದು ಟ್ಯಾಕಲ್ ಕೂಡ ಅತ್ಯಂತ ರೋಚಕವಾಗಿದ್ದಂತಹ ಪಂದ್ಯ ಇದು. ಆದರೆ Gujarat ಜೈಂಟ್ಸ್ ಅತ್ಯಂತ ಕಡಿಮೆ ಹದಿನೇಳು ಅಂಕ ಪಡ್ಕೊಂಡ್ರೆ ಮೂವತ್ತೇಳು ಅಂಕಗಳನ್ನ ಪುಣೇರಿ ಪಲ್ಟನ್ ಪಡ್ಕೊಳ್ತು. ಟೇಬಲ್ ಟಾಪರ್ ಆಗಿ ಹೆಚ್ಚಿನ ಪಂದ್ಯಗಳನ್ನು ಗೆದ್ದುಕೊಂಡು ಟೇಬಲ್ ಟಾಪಲ್ಲೇ ಉಳ್ಕೊಳ್ಳುವ ಎಲ್ಲ ಲಕ್ಷಣಗಳನ್ನು ತೋರಿಸ್ತಾ ಇದೆ ಕೊನೆಯವರೆಗೂ ಕೂಡ. ಇಲ್ಲಿ ಬಿ ಸಿ ರಮೇಶ್ ಕನ್ನಡಿಗ ಕೋಚ್ ಆಗಿದ್ದಾರೆ. ಹಾಗಾಗಿ ಪುಣೇರಿ ಪಲ್ಟನ್ ಒಂದು ಸಂಯೋಜಿತವಾಗಿ ಅದ್ಭುತವಾಗಿ ತಂಡ ಕಾಣಿಸ್ತಾ ಇದೆ ಇಲ್ಲಿ. ಮತ್ತೊಮ್ಮೆ ಈ ಬಾರಿ ಈ ಬಿ ಸಿ ರಮೇಶ್ ನೇತೃತ್ವದ ತಂಡ ಚಾಂಪಿಯನ್ ಆಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ತಂಡದಲ್ಲಿರುವಂತಹ ಮೂರು ರೇಡರ್ ಕೂಡ ಸ್ಟ್ರೈಕ್ ರೇಟ್ ಅರವತ್ತಕ್ಕಿಂತ ಜಾಸ್ತಿ ಇರೋದು. ಇಲ್ಲಿ ಟೋ ಟಚ್, ಒಳ್ಳೆ ಡ್ಯಾನ್ಸ್ ಮಾಸ್ಟರ್ ತರ ಮೂವ್ ಮಾಡಿ ಟೋ ಟಚ್ ಮಾಡಿ ಆಚೆ ಕಳಿಸ್ತಾರೆ ಜರ್ಸಿ ನಂಬರ್ ಐದನ್ನ.
One point Puneri Paltan. Jersey number five out.
Do or die raid ನಲ್ಲಿ ಪರ್ತಿಕ್ ದಯ್ಯ ಖಾತೆಯನ್ನ ತೆರೀತಾರೆ. ಐವತ್ತು ಪಾಯಿಂಟ್ ನ ತರೋದಕ್ಕಾಗುತ್ತಾ? ಶಾದ್ಲು ಸೂಪರ್ ಫಾರ್ಮ್ ನಲ್ಲಿದ್ದಾರೆ. Second highest scoring defender Shadlu. ಸಮಯ ಮೀರ್ತಾ ಇದೆ, ಬೋನಸ್ ಮಾಡೋದಕ್ಕೂ ಭಯ ಪಡ್ತಾ ಇದ್ದಾರೆ. ಕಿಕ್ ಮಾಡಿದ ತಕ್ಷಣನೇ Dashing star Abhinesh Natarajan ಇಂದ ಬಂದಿದೆ Powerful dash.
Raider out. Wait, wait.
ಅತಿ ಹೆಚ್ಚು ಡ್ಯಾಶ್ ಪ್ರಯೋಗ ಮಾಡಿರೋದು ಈ ಸೀಸನ್ ಅಲ್ಲಿ ಅವರೇ.
ಎಸ್,
ಒಂದೊಂದು ಪಾಯಿಂಟ್ಗೂ ಕೂಡ ಬೆವರಿಳ್ಸೋ ತರ ಮಾಡ್ತಾರೆ ಲೀಗ್ ಲೀಡರ್ಸ್ ಪುಣೇರಿ ಪಲ್ಟನ್. ನೋಡಿ, ಫಸ್ಟ್ ನಾವು ಅತಿ ಶೀಘ್ರದಲ್ಲಿ ಆಲ್ ಔಟ್ ಪಡ್ಕೊಂಡ್ಬಿಡ್ಬೇಕು ಅಂತ ನೋಡ್ತಾ ಇದ್ದಾರೆ, ಬಟ್ ಇಲ್ಲ, ಫಜಲ್ ಸುಲ್ತಾನ್ ಟಚ್ ಅಲ್ಲಿ ಎಡವಿದ್ರು ಕೂಡ ಚೆನ್ನಾಗಿ support ಬಂತು.
Raider out. One point Gujarat Giants.
But ಖಾತೆಯನ್ನು ಓಪನ್ ಮಾಡ್ತಾರೆ ಫಜಲ್ ಸುಲ್ತಾನ್ ಟಚ್ ಅಲ್ಲಿ. ಇಲ್ಲಿ ಯಶಸ್ವಿ ಟ್ಯಾಕಲ್ ಪಾಯಿಂಟ್ Gujarat ಜಯಂಟ್ಸ್ ಅವ್ರಿಗೂ ಕೂಡ.
Raider out. One point Gujarat Giants.
ಸೊ ಹಂಗಾಗಿ ಕೋಚ್ ಕೆಲಸ ಇನ್ನೂ ಸುಲಭ ಆಗ್ಬೇಕು, ಇನ್ನೂ ಶಾಂತ ರೀತಿಯಲ್ಲಿ ವರ್ತಿಸ್ಬೋದು. ರಾಮೇರ್ ಸಿಂಗ್ ಇಲ್ಲಿ ಶಾದ್ಲು ಅವ್ರನ್ನೇ ಆಚೆ ಹಾಕಿದ್ದಾರೆ. ಬಲೆ ಬೇಟೆಯನ್ನ ಆಡಿರೋದು ಸೋನು. ಎರಡನೇ ರೇಡಿಂಗ್ ಪಾಯಿಂಟ್ ಇರಾನಿಯನ್ ಆಚೆ.
One point Gujarat Giants. Jersey number eight out.
ದೊಡ್ಡ ಮೀನಿನ ಬೇಟೆ ಇದು. ಟೀಮನ್ನ ಕಂಟ್ರೋಲ್ ಅಲ್ಲಿ ಇಡಬೇಕಾಗುತ್ತೆ ವಿತ್ ಕ್ಯಾಪ್ಟನ್. ಇಲ್ಲಿ ಒಂದು ಟ್ಯಾಕಲ್ ಪ್ರಯತ್ನ, ಮತ್ತದೇ ಅಪ್ ಟ್ಯಾಕಲ್. ಈ ಕಡೆ ಸೋಂಬೀರ್ ರೀಚ್ ಮಾಡಿದ್ರ ಇಲ್ವಾ?
Raider out. One point Gujarat Giants.
ಮಾಡಿಲ್ಲ ಮಾಡಿಲ್ಲ, ರೀಚ್ ಮಾಡಿಲ್ಲ. ಪಂಕಜ್ ಮೋಹಿತೆ ಅವರು ಮಾಡಿದ್ದಾರೆ ಅನ್ಕೊಂಡ್ರು, ಹಾಗಾಗಿ ಸ್ಟ್ರಗಲ್ ಕೂಡ ಬರ್ಲಿಲ್ಲ. ಇಲ್ಲಿಂದ ಏನಾದ್ರು ಮತ್ತೆ ಲೀಡ್ ನ ಮೂರಕ್ಕೆ ಹೆಚ್ಚಿಸ್ಕೋತಾರ? ಒಳ್ಳೆ ಅವಕಾಶ ಇದು Gujarat ಜೈಂಟ್ಸ್ಗೆ ಮುನ್ನಡೆಯನ್ನ ಪಡ್ಕೊಳ್ಳೋದಕ್ಕೆ. ಇಲ್ಲಿ ಬಂತು ಅಡ್ವಾನ್ಸ್ ಟ್ಯಾಕಲ್, ಯಶಸ್ವಿ ಆಗಿದ್ಯಾ? ರೀಚಿಂಗ್ ಫ್ರಮ್ ಔಟ್ ಸೈಡ್ ಆಗುತ್ತಾ?
Raider out.
Rough super tackle Yashasvi.
Super tackle.
Puneri Paltan ಮತ್ತೆ Lead ನ ವಾಪಸಾತಿಯನ್ನ ಪಡ್ಕೊಂಡಿದ್ದಾರೆ, ಮೂರಕ್ಕೆ ಏರ್ಸ್ಕೊಂಡಿದ್ದಾರೆ.
Two point Puneri Paltan.
ಇಲ್ಲಿ ಗರ್ಜಿಸ್ತಾ ಇರೋದು ಸಿಂಹ. ಖಂಡಿತವಾಗ್ಲೂ ಗೌರವ್ ಕತ್ರಿ ಎಂತ ಸೂಪರ್ ಆದಂತ ಒಂದು ಟ್ಯಾಕಲ್ ಆಗಿತ್ತದು ನೋಡಿ. ಎಲ್ಲೂ ಅವಕಾಶನೇ ಕೊಡ್ಲಿಲ್ಲ ರೈಡರ್ಗೆ. ಅವರ ಕಾಲ್ನಲ್ಲೂ ಕೂಡ ಪುಷ್ ಮಾಡ್ತಾರೆ, ಮತ್ತೆ ಕೈಯನ್ನು ತೆಗೆದು ಹೊರಗಡೆ ಹಾಕ್ತಾರೆ. ಕಂಪ್ಲೀಟ್ ಹೊರಗಡೆ ಇದ್ರೂ ಬಿಡೋದಿಲ್ಲ, ಇನ್ನೊಂದ್ ಸ್ವಲ್ಪ ಆಚೆ ತಳ್ಬಿಡೋಣಪ್ಪ ರಿಸ್ಕ್ ಯಾಕೆ ಅಂತ. ಅಷ್ಟು ಪರ್ಫೆಕ್ಟ್ ಇಲ್ಲಿ ರಿವೈವ್ ಆಗಿರೋದು ಕ್ಯಾಪ್ಟನ್ aslam inamdar. ಮತ್ತೆ ಬ್ಯಾಕ್ ಕಿಕ್ ನೇರವಾಗಿ ಮುಖಕ್ಕೆ ಬಿದ್ದಿರೋ ಹಾಗೆ ಕಾಣ್ತಾ ಇದೆ. ಸಡನ್ ಆಗಿ ಫುಟ್ ವರ್ಕ್ ಅನ್ನ ಸ್ಟಾಪ್ ಮಾಡಿ ಕಿಕ್ ಮಾಡ್ತಾರೆ. ಒಂದು ಅದ್ಭುತವಾದಂತ ಸ್ಕಿಲ್ ಜೊತೆ ದೀಪಕ್ನ ಹೊರಗಡೆ ಕಳಿಸ್ತಾರೆ aslam inamdar.
One point Puneri Paltan. Jersey number nine out.
ಆಲ್ ಔಟ್ ಇಂದ ಆಚೆ ಬರುತ್ತೆ ಈಗ.
ಆಲ್ರೆಡಿ ಹದಿನೇಳು ಟ್ಯಾಕಲ್ ಪಾಯಿಂಟ್ಸ್ ನ ಗಳಿಸ್ಕೊಂಡಿದ್ದಾರೆ ಪುನೇರಿ ಪಲ್ಟನ್ ಪರವಾಗಿ ಆಡ್ತಿರುವಂತ ಲೀಗ್ ರೇಡರ್. ಐವರ ಡಿಫೆನ್ಸ್, ಹಾಗಾಗಿ ಬೋನಸ್ ಇರೋದಿಲ್ಲ. ಎರಡು ತೊಡೆಗಳನ್ನು ಬಿಗಿಯಾಗಿ ಹಿಡಿದ್ರು. ಈ ತರ ಟ್ಯಾಕಲ್ಗೆ ಸಪೋರ್ಟೇ ಬೇಡ, ಅಷ್ಟು ಬಿಗಿಯಾಗಿತ್ತು ಈ ಒಂದು ಡಬಲ್ ಥೈ ಹೋಲ್ಡ್.
Raider out. One point Puneri Paltan.
ನಾಲ್ಕು ರೈಡ್ ಪಾಯಿಂಟ್ ಆಲ್ರೆಡಿ ಸಿಕ್ಕಿರೋ ಅಂಥದ್ದು.
ಒಮ್ಮೆನೂ ಹಿಡಿಯಕ್ಕಾಗಿಲ್ಲ. ಪಾದರಸದಂತೆ ಚಲಿಸ್ತಾರೆ, ಬೇಗ ಪಾಯಿಂಟ್ಗಳನ್ನ ತಂದಾಕ್ತಾರೆ. ಇಲ್ಲಿ ನೋಡಿ, ಪ್ರೆಸೆನ್ಸ್ ಆಫ್ ಮೈಂಡ್ ನೋಡಿ, ಅವ್ರನ್ನೇ ಆಚೆ ತಳ್ಬಿಟ್ಟು ಇನ್ನೊಂದ್ಸಲಿ ರೇಡ್ ಮಾಡಕ್ ಹೊರಟಿದ್ರು.
One point Puneri Paltan. Jersey number five out.
ಎಂತ ಯುವಕ, ಒಳ್ಳೆ ಅಭ್ಯಾಸನ ಮಾಡ್ಕೋತಾ ಇದ್ದಾರೆ ಪುನೇರಿ ಪಲ್ಟನ್. ಒಂದ್ಸಲಿ ಲೀಡ್ಗೆ ಹೋದ್ರೆ ಬಿಟ್ಕೊಡೋ ಮಾತೇ ಇಲ್ಲ. ಜಂಪ್ ಮಾಡುವಂತ ಸೂಪರ್ ರೇಡ್ ಆಗುವಂತ ಎಲ್ಲ ಸಾಧ್ಯತೆ, ಬಟ್ ಸಪೋರ್ಟ್ ಚೆನ್ನಾಗಿದೆ, ಸಪೋರ್ಟ್ ಚೆನ್ನಾಗಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ.
Raider out.
League leaders Puneri Paltan all out ನತ್ತ ತಳ್ಳಿದ್ದಾರೆ ಎದುರಾಳಿನ.
One point Puneri Paltan.
ಇಲ್ಲೊಂದು ಪಾಯಿಂಟ್ ಗಮನಿಸಿ ಶಶಾಂಕ್, ಟ್ಯಾಕಲ್ ಮಾಡಿದ್ಯಾರು? ಶಾದ್ಲು. ನೋಡಿ, ಟೀಮಲ್ಲಿ ಒಗ್ಗಟ್ಟಂದ್ರೆ ಇದು. ಈ ರೀತಿಯಾದಂಥ ಟ್ಯಾಕಲ್ ಖಂಡಿತವಾಗ್ಲೂ ಪುಣೇರಿ ಪಲ್ಟನಲ್ಲೇ ನೋಡೋಕ್ ಸಾಧ್ಯ ನಾವು.
ಪ್ರಾಪರ್ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ದಾರೆ ಮೋಹಿತ್. ಸಂಪೂರ್ಣವಾಗಿ ಮೇಲುಗೈ ಸಾಧಿಸಿರೋದು ಮೊದಲ ಸ್ಥಾನದಲ್ಲಿರುವಂತಹ ಪುನೇರಿ ಪಲ್ಟನ್. ಇನ್ನೊಂದು ಟಚ್ ಆಯ್ತಾ? ಸೆಲ್ಫ್ ಔಟ್ ಆದ್ರ ಅವರು.
Two points Gujarat Giants.
ಎರಡು ಪಾಯಿಂಟ್ ಸಿಗುತ್ತೆ. ಇಲ್ಲಿಂದ ಕಮ್ ಬ್ಯಾಕ್ ಮಾಡಬೇಕು. ಒಂದು ನಿಮಿಷಕ್ಕೆ ಫಸ್ಟ್ ಹಾಫ್ ಮುಗಿಯುತ್ತೆ ಬೇರೆ.
Jersey number twelve and three and eighty-eight.
ಎರಡು ಟಚ್ ಪಾಯಿಂಟ್ ಇರುತ್ತೆ, ಯಾಕಂದ್ರೆ ಒಂದು Touch ಆದ್ಮೇಲೆ ಲಾಬಿಗೆ ಹೋಗಿದ್ದವರು ಅಲ್ಲಿ ಸೆಲ್ಫ್ ಔಟ್ ಆಗೋದಿಲ್ಲ, ಯಾಕಂದ್ರೆ ಲಾಬಿ ಓಪನ್ ಆಗಿರುತ್ತೆ. ಇಲ್ಲಿ ಟಚ್ ಆಯ್ತು, ಆ ನಂತರ
ಸೊ ಮೊದಲ ಅರ್ಧ ಮುಕ್ತಾಯ ಆಗಿದೆ.
Half time.
League leaders table toppers Puneri Paltan ಎಂದಿನಂತೆ ಮೊದಲ ಅರ್ಧದಲ್ಲಿ ಬೃಹತ್ ಮುನ್ನಡೆಯೊಂದಿಗೆ ಫಸ್ಟ್ ಹಾಫ್ ಬ್ರೇಕ್ ಟೈಮಿಗೆ ಹೋಗ್ತಾರೆ.
Change the court.
ಇಲ್ಲಿ do or die raid ಮೊದಲ ಬಾರಿಗೆ ಪುಣೇರಿ ಪಲ್ಟನ್ಗೆ. ರನ್ನಿಂಗ್ ಅಂಡ್ ಟಚ್ ಎಷ್ಟು ಸುಲಭವಾಗಿ ಮಾಡ್ತಾರೆ ಸರ್, ಅನ್ಬಿಲೀವಬಲ್. ಪಂಕಜ್ ಮೋಹಿತೆ ಅವರ ಎರಡನೇ ರೇಡಿಂಗ್ ಪಾಯಿಂಟ್ ಇದು.
One point Puneri Paltan. Jersey number thirty-three out.
Prateek Dahiya ಎಂಟು ರೇಡಲ್ಲಿ ಕೇವಲ ಎರಡೇ ಪಾಯಿಂಟ್ ಗಳಿಸ್ಕೊಂಡಿರೋದು ಇವರು. ಬಟ್ ಈ ಬಾರಿ ಖಾಲಿ ಕೈಯಲ್ಲಿ ಹೋಗಂಗಿಲ್ಲ. ಬೋನಸ್ ಏನಾದ್ರು ಮಾಡಿದ್ರ?
Raider out. Bonus point Gujarat Giants.
ಇಲ್ಲ.
One point Puneri Paltan.
ಕಳೆದ ಹದಿನಾಲ್ಕು ನಿಮಿಷಗಳಿಂದ ಒಂದೇ ಒಂದು ಟ್ಯಾಕಲ್ ಪಾಯಿಂಟು ಇಲ್ಲ. ಬಟ್ ಇಲ್ಲಿ do or die raid ಇದೆ, ಮತ್ತೆ ರಾ ಸೂಪರ್ ಟ್ಯಾಕಲ್ ಸನ್ನಿವೇಶ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಮೂಲಕ ಕಮ್ ಬ್ಯಾಕ್ ಮಾಡಕ್ಕಾಗುತ್ತಾ? ಇಲ್ಲ. ಫಜಲ್ ಸುಲ್ತಾನ್ ಅತ್ರಚಲಿನು ಎತ್ಕೊಂಡು ಹೋಗ್ತಾರೆ.
Raider safe. One point Puneri Paltan. Jersey number one out.
Do or die raid ನ ಸ್ಪೆಷಲಿಸ್ಟ್ aslam inamdar ಇವತ್ತು ಯಾರ ಕೈಗೂ ಸಿಗ್ತಾ ಇಲ್ಲ. ಅದೇ ಅವರೇ ಬೆಳ್ಸಿರೋಂತ ಹುಡುಗರು, ಇವರ ಕಣ್ಣು ಮುಂದೆನೆ ಬೆಳ್ದಿರೋಂತ ಹುಡುಗರು. ಇವ್ ಓ ನೋಡಿ, ಅಭಿನೇಶ್ Natarajan ಒಂದ್ಸಲಿ ಕೈ ಇಟ್ರೆ ಸಾಕು tackle point ಬಂದಾಗ ಹೋಗುತ್ತೆ.
Raider out. One point Puneri Paltan.
ಆ ಟ್ಯಾಕಲ್ ಪಾಯಿಂಟ್ಗಳು ಅವ್ರಿಗೋಗಿರುತ್ತೆ, ಅದಕ್ಕೋಸ್ಕರ ಇನ್ನೂ ಹೈಫೈ ಆಗಿಲ್ಲ ಅವ್ರಿಗೆ. ಐದಕ್ಕಿಂತ ಜಾಸ್ತಿ ಅಟೆಂಡ್ ಮಾಡಿರೋದು ನೋಡಿದೀವಿ ನಾವು. ಇಲ್ಲಿ ಆಲ್ಔಟ್ ಬರ್ತಾ ಇದೆ.
All out.
ಕಬಡ್ಡಿ ಜೊತೆ ಕುಸ್ತಿ ಕೂಡ ಆಡೋ ಪ್ರಯತ್ನ ಸೋಂಬೀರ್ ಜೊತೆ.
One plus two, three points. Puneri Paltan. All in Gujarat Giants.
ಎಂತ ಒಳ್ಳೆ ದೃಶ್ಯ ಆಗಿತ್ತದು. ಸೆಲ್ಫ್ ಔಟ್ ಅಂದ್ರೆ ಈಸಿಯಾಗಿ ಆಲ್ಔಟ್ನ ಪಾಯಿಂಟ್ ಅನ್ನ ಬಿಟ್ಕೊಡ್ಲೇಬೇಕಾಗುತ್ತೆ. ಸಿಂಹ ಗರ್ಜನೆ Gujarat ನ ಜೈಂಟ್ಸ್ಗಳದು, ಸಿಂಹಗಳನ್ನ ಪಳಗಿಸೋಕೆ ಸಾಧ್ಯ ಆಗ್ತಾ ಇಲ್ಲ ಜೈಂಟ್ಸ್ಗಳಿಗೆ.
ಹದಿನಾರು ನಿಮಿಷಗಳಿಂದ ಟ್ಯಾಕಲ್ ಪಾಯಿಂಟ್ ಇಲ್ಲ Gujarat ಜೈಂಟ್ಸ್ಗೆ. ಹೆಂಗೆಲ್ಲ ಕಾತೆ. ಬಟ್ ಇಲ್ಲಿ ನೋಡಿ, ಶಾದ್ಲು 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 ಶಾದ್ಲು, ಎಂತ ಡಾಮಿನೇಷನ್ ಇವರಿಂದ.
Raider out. One point Puneri Paltan.
Thigh hold, aggressive tackle
S,
Sultana. But ಇವತ್ತು ಗೊತ್ತಾಗಿದೆ, ಕೈ ಬಿಟ್ಬಿಟ್ಟಿದ್ದಾರೆ. ಇಪ್ಪತ್ ಪಾಯಿಂಟ್ ಎಲ್ಲ ಅಂತರ, ಇಪ್ಪತ್ ಪಾಯಿಂಟೇ ತಗೊಳಕ್ಕಾಗಲ್ಲ ಈ ಟೀಮ್ ವಿರುದ್ಧ. ಇನ್ ಇಪ್ಪತ್ ಪಾಯಿಂಟ್ ಎಲ್ಲ ಹಿಂದೆ ಹಿಂದೆ ಏನಾದ್ರೂ ಗೆಲ್ಲಕ್ಕಾಗುತ್ತಾ ಅಂತ ಅವರು ಕೂಡ ತುಂಬಾ ರಿಸ್ಕ್ ಮಾಡ್ತಾ ಇಲ್ಲ. ನೋಡಿ, ಮತ್ತೊಂದು ಟ್ಯಾಕಲ್ ಪಾಯಿಂಟ್. ನಿಮ್ ಕೈ ತಪ್ಪಿಸ್ಕೊಂಡ್ರು ಕೂಡ ಸಹ ಆಟಗಾರರು, teammates, Colleagues ಬಿಡ್ತಾ ಇಲ್ಲ.
Raider out. One point Puneri Paltan.
ಎರಡನೇ ಸರಿ ನೋಡ್ತಾ ಇದ್ದೀವಿ
ಇಲ್ಲಿ do or die raid Puneri ಪಲ್ಟನ್ಗೆ. ಒಂದ್ ಚೈನ್ ಆಲ್ರೆಡಿ ಕಳಚಿದೆ, ಇನ್ನೊಂದ್ರಲ್ಲಿ ಡುಬ್ಕಿ ಮಾಡುವಂತ ಯತ್ನ. ಬಟ್ ಈ ಬಾರಿ ಚೈನ್ ಟ್ಯಾಕಲ್ ಯಶಸ್ವಿ.
Raider out. One point Gujarat Giants.
ಮಾಜಿ ಪುನೇರಿ ಪಲ್ಟನ್ ಆಟಗಾರ ಸೋನು ಅವ್ರಿಗೆ ಸಿಗ್ತಾ ಇದೆ ಟ್ಯಾಕಲ್ ಪಾಯಿಂಟ್. ಈಗ do or die raid ನಲ್ಲಿ ಪ್ರತೀಕ್ ದಯ್ಯ ಹತ್ತು ರೇಡ್ ಅಲ್ಲಿ ಕೇವಲ ಮೂರು ರೇಡ್ ಪಾಯಿಂಟ್ಸ್ ಇರೋದು. ಬೋನಸ್ ಪಾಯಿಂಟ್ ಆನ್ ಆಗಿದೆ. ಬೋನಸ್ ಮಾಡೋದಕ್ಕೆ ಬಿಡ್ತಾರ? ಅಭಿನೇಶ್ ಅವರು ಮುಂದೆ ಬಂದು ಇದ್ ಮಾಡಿದ್ದಾರೆ. ಬಟ್ ಗೌರವ್ ಖಾತ್ರಿ ಖಾತ್ರಿ ಪಡಿಸ್ಕೋತಾರೆ ಹೈಫೈನ.
Raider out. One point Puneri Paltan.
ಈ ಮ್ಯಾಚ್ನ ಮೊದಲ ಹೈಫೈ ಬರ್ತಾ ಇದೆ. Yes, chain tackle Gaurav Khatri.
Do or die raid ನಲ್ಲಿ ಮೋಹಿತ್ ಗೋಯಾತ್ ಅತಿ ಹೆಚ್ಚು ರೇಡ್ ಪಾಯಿಂಟ್ಸ್ ಗಳಿಸ್ಕೊಂಡಂತ ಪುಣೇರಿ ಪಲ್ಟನ್ ಆಟಗಾರ. ಈ ಸೀಸನ್ ಅಲ್ಲಿ ಮಲ್ಟಿಪಲ್ ಪಾಯಿಂಟ್ ಸಿಗುತ್ತಾ ಇಲ್ಲ. ಈ ಬಾರಿ ಚೈನ್ ಟ್ಯಾಕಲ್ ಯಶಸ್ವಿ. ಅರ್ಕಮ್ Sheikh ಅವ್ರಿಗೆ ಸಿಗ್ತಾ ಇದೆ ಈ ಒಂದು Point.
Raider out. One point Gujarat Giants.
Chances ಇತ್ತು ಅಲ್ಲಿ, ಆದ್ರೆ ಹಿಡಿತ ತುಂಬಾ ಬಿಗಿಯಾಗಿತ್ತು.
Yes, jersey number thirty three.
ಇಲ್ಲಿ do or die raid. ಆ ಕಡೆ ನೋಡಿ, ಈ ಕಡೆ ಬರೋಷ್ಟ್ರಲ್ಲಿ do or die ರೇಡಿಗೆ ಬಂದಿರ್ತಾರೆ Gujarat ಜೈಂಟ್ಸ್. ಬೋನಸ್ ಮಾಡಿರೋ ರೀತಿ ಇಲ್ಲ. ಇಲ್ಲಿ ಅಭಿನೇಶ್ ಅವರು ಕೂಡ ಜರ್ಸಿ ನಂಬರ್ ನಾಲ್ಕು ಮೇಲೆ ಕಣ್ಣಿಡಿ ನೋಡಿ, ಆಂಕಲ್ ಹೋಲ್ಡೆ ಪರ್ಫೆಕ್ಟ್ ಆಗಿತ್ತು.
Raider out.
ಸೊ ಕವರ್ಸ್ ಇಂದ ಅಷ್ಟೇನು ಹೆಲ್ಪ್ ಬೇಕಾಗಿರ್ಲಿಲ್ಲ.
One point Puneri Paltan.
ರೈಟ್ ಕಾರ್ನರ್ ಇವತ್ತು ಬೆಂಕಿ ಉಸಿರನ್ನ ಕಾಡ್ತಾ ಇದ್ದಾರೆ ಹೋಮ್ ಫ್ಯಾನ್ಸು. ಒಂದು ಮೊದಲ ಪಂದ್ಯದಲ್ಲಿ ಗೆಲುವನ್ನ ಸಾಧಿಸಿದ್ರು. ಇಲ್ಲಿ ಓ ಎಸ್, ಇನ್ನಿಂದ ಅಸ್ಲಾಂ ಇನಾಮ್ದಾರ್ಗೆ ಸಿಗುತ್ತೆ ಮತ್ತೊಂದು ಟ್ಯಾಕಲ್ ಪಾಯಿಂಟ್. ಇಲ್ಲಿ ಆಲ್ರೆಡಿ ಬೋನಸ್ ಆಟಕ್ಕಿಂತ ಮುಂಚೆನೆ ಅಲ್ಲಿ ಕೈ ಇಟ್ಟಿರೋದ್ರಿಂದ ಬೋನಸ್ ಸಿಗೋದಿಲ್ಲ.
ಎಸ್,
ಆಮೇಲೆ ಬೆಂಚ್ ಸ್ಟ್ರೆಂತ್ ಟೆಸ್ಟ್ ಮಾಡೋಣ ಅನ್ನೋದು ಕಾಣಿಸ್ತಾ ಇಲ್ಲ. Pursuit pursuit ಮಾಡಿದ್ರು.
Do or die raid Puneri Paltan.
Jersey number ಮೂರು, ಜರ್ಸಿ ನಂಬರ್ ಮೂವತ್ತ್ ಮೂರನ್ನ ಆಚೆ ಹಾಕ್ತಾರೆ pursuit ನಲ್ಲಿ.
One point Puneri Paltan.
ನೋಡಿ presence of mind ಎಷ್ಟು ಚೆನ್ನಾಗಿದೆ ಅಂತ.
Jersey number thirty three out.
ಮತ್ತೊಂದು ಆಲ್ ಔಟ್ ನತ್ತ. ಬಟ್ ಈ ಬಾರಿ ಸೂಪರ್ ಟ್ಯಾಕಲ್ ನ ಸೂಪರ್ Combination ಮತ್ತೊಮ್ಮೆ workout ಆಗಿದೆ.
Raider out. Super tackle. Two points Gujarat Giants.
ಐದನೇ ಸೂಪರ್ ಟ್ಯಾಕಲ್ ಯಶಸ್ವಿ ಆಗಿರೋದು ಈ ಜೋಡಿಗೆ. ಇವರಿಬ್ಬರಷ್ಟು ಬೇರೆ ಯಾರು ಕೂಡ ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿಯಾಗಿ ಮಾಡಿಲ್ಲ. ಮಾಜಿ ಪುಣೇರಿ ಪಲ್ಟನ್ ತಂಡದ ಆಟಗಾರರು ಸೂಪರ್ ಟ್ಯಾಕಲ್ ಮಾಡಿದ್ದಾರೆ.
ಪರ್ಫೆಕ್ಟ್ ಆಗಿತ್ತು. ಜಂಪ್ ಪ್ರಯತ್ನ ಮಾಡಿದ್ರು, ಬಟ್ ಆಂಕಲ್ ಹೋಲ್ಡ್ ಬಿಗಿ ಆಯ್ತು.
ಆಹಾ, ಎಂತ Tackle!
Raider out.
ವರ್ಣಿಸೋದಕ್ಕೆ ಕನ್ನಡದಲ್ಲಿ ಒಳ್ಳೊಳ್ಳೆ ಪದಗಳು ಸಾಲಲ್ಲ ಈ ತಂಡಕ್ಕೆ.
One point Puneri Paltan.
ಅಷ್ಟು ಒಳ್ಳೊಳ್ಳೆ ಟ್ಯಾಕಲ್ಗಳು, ರೇಡ್ ಪಾಯಿಂಟ್ಸ್ಗಳು ಬರ್ತಾ ಇರೋದು ಪುನೇರಿ ಪಲ್ಟನ್ ಇಂದ. ರಾಫ್ ಸೂಪರ್ ಟ್ಯಾಕಲ್ ಸನ್ನಿವೇಶ. ಆ ಕಡೆ ಪರ್ತಿಕ್ ದಯ್ಯ, ಈ ಕಡೆ Vikas. Vikas substitute, super substitute ಆಗಿದ್ದಾರೆ. ಅಲ್ಲಿ ಏನಾದ್ರು ಜರ್ಸಿ ಪುಲ್ಲಿಂಗ್ ನಡೆದಿದ್ಯಾ? ಸ್ಟ್ರಗಲ್ ಅಂತೂ ನಡೀತಾ ಇದೆ. ಇಬ್ರು ಕೂಡ ಒಂದೊಂದು ಕಾಲ್ಗಳನ್ನ ಹಿಡ್ಕೊಂಡಿದ್ದಾರೆ, ಎದ್ದೇಳಕ್ ಆಗ್ತಾ ಇಲ್ಲ. ಸಮಯ ಸಹ ಮೀರ್ತಾ ಇದೆ. ನಾಲ್ಕು ಮೂರು ಎರಡು ಒಂದು. ಇಲ್ಲ, ಆ ಹಸಿವು ನೋಡಿ, ಇಪ್ಪತ್ತೆರಡು ಪಾಯಿಂಟ್ ಲೀಡಲ್ಲಿ ಇದ್ರು ಕೂಡ ಆ ಹಸಿವು ನೋಡಿ.
Raider out. Super tackle. Two points Gujarat Giants.
rock Super tackle ಯಶಸ್ವಿ ಆಗಿದೆ. ಬಟ್ ಆ ಸ್ಟ್ರಗಲ್ ಇಷ್ಟ ಆಯ್ತು ನನಗೆ.
ನಿಜ.
ಸತತ ಎಂಟನೇ ಗೆಲುವು ಲೀಗ್ ಲೀಡರ್ಸ್ Puneri ಪಲ್ಟನ್ಗೆ.
Match over.
ಇದು ಪುನೇರಿ ಪಲ್ಟನ್ ಆಟವಯ್ಯ pro kabaddi ಲೀಗ್ ಸೀಸನ್ ಹತ್ತರಲ್ಲಿ ಅಂತಾರೆ. ಒಂದ್ ರೀತಿ ಮಕ್ಕಳಾಟ ಆಗಿತ್ತು ಇದು. ಅಕ್ಷರಶಃ Gujarat ಜಯಂಟ್ಸ್ ನ ಮಟ್ಟ ಹಾಕಿದ್ದಾರೆ.